ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಿನ್ನೆಯ ಕಿಚ್ಚನ ಪಂಚಾಯತಿ one of the most satisfying ಕಿಚ್ಚನ panchayatis of all time ಅಂತ ಕಣ್ಣು ಮುಚ್ಕೊಂಡು ಹೇಳ್ಬೋದು. ಜೊತೆಗೆ ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ one of the most interesting episodes ಅಂತ ಕೂಡ ಕಣ್ಣು ಮುಚ್ಕೊಂಡು ಹೇಳ್ಬೋದು. Because ಸಾಕಷ್ಟು ವೆರೈಟಿ ಆಫ್ ವಿಷಯಗಳು ನಿನ್ನೆ ಎಪಿಸೋಡ್ನಲ್ಲಿ ನಡೆದವು. ಅಂಡ್ ಅಫ್ಕೋರ್ಸ್ ಕಿಚ್ಚ ಸುದೀಪ್ ಅವರ ಮೇಲೆ ಬೆಟ್ಟದಷ್ಟು ನಿರೀಕ್ಷೆಗಳಿತ್ತು. ಜಾನ್ವಿ ಅವರಿಗೆ ಮತ್ತೆ ಅಶ್ವಿನಿ ಗೌಡ ಅವರಿಗೆ ಸರಿಯಾಗಿ ಚಳಿ ಬಿಡಿಸ್ತಾರೆ ಅಂತ, ಅವರಿಬ್ಬರಿಗೆ ಹಿಡಿದಿರುವಂತಹ ದೆವ್ವವನ್ನು ಬಿಡಿಸ್ತಾರೆ ಅಂತ ಅದನ್ನು ಬಹಳ ಚೆನ್ನಾಗಿ, ಬಹಳ ಅಚ್ಚುಕಟ್ಟಾಗಿ ಕಿಚ್ಚ ಸುದೀಪ್ ಅವರು ಮಾಡಿದ್ದಾರೆ. ಅವರ ಮೇಲೆ ಇಟ್ಟಿದ್ದಂತಹ ನಿರೀಕ್ಷೆಯನ್ನ ಅವರು ಮತ್ತೊಂದು ಸಲ ಕಾಪಾಡಿಕೊಂಡಿದ್ದಾರೆ. ಅಫ್ಕೋರ್ಸ್ ಬೇರೆ ಬೇರೆ ಭಾಷೆಗಳಲ್ಲಿ ಬಿಗ್ ಬಾಸ್ ನಡೀತಾ ಇದೆ, but still why Kichcha Sudeep is the most desirable host of Bigg Boss show ಅನ್ನೋದನ್ನ ಮತ್ತೊಂದು ಸಲ ಕಿಚ್ಚ ಸುದೀಪ್ ಅವರು ಸೀಸನ್ 12ರ ಈ ಒಂದು ಮೂರನೇ ವಾರದ ಪಂಚಾಯಿತಿಯಲ್ಲಿ ಪ್ರೂವ್ ಮಾಡ್ಕೊಂಡಿದ್ದಾರೆ. ಬಟ್ ಒಂದು ವಿಷಯ ಅರ್ಥ ಆಗಿದೆ ಏನು ಅಂತಂದ್ರೆ, ಒಂದು ವಿಷಯ ನಾವೇನೆಲ್ಲ ಕಲ್ತ್ಕೋಬೋದು ಈ ಒಂದು ಎಪಿಸೋಡ್ನಿಂದ ಏನು ಅಂತಂದ್ರೆ, ಅಷ್ಟೆಲ್ಲ ಕ್ಲಾಸ್ ತಗೋತಾ ಇದ್ರು, ಅಷ್ಟೆಲ್ಲ ತಪ್ಪು ಮಾಡಿರೋದು ಮನವರಿಕೆ ಆಗಿದ್ರು ಕೂಡ ಅಶ್ವಿನಿ ಗೌಡ ಅವರು ಬಹಳ ಸ್ಟ್ರಾಂಗ್ ಆಗಿ ನಾನು ಏನು ತಪ್ಪೇ ಮಾಡಿಲ್ವೇನೋ ಅನ್ನೋ ರೀತಿಯಲ್ಲಿ ಇಡೀ ಎಪಿಸೋಡಲ್ಲಿ ನಗಾಡ್ತಾ ಇದ್ರು. ಅವ್ರ ಮನಸ್ಸಲ್ಲಿ ಏನು ಓಡಾಡ್ತಾ ಇತ್ತೋ ಗೊತ್ತಿಲ್ಲ, ಬಟ್ ತಪ್ಪು ಮಾಡಿದ್ರು ಇಷ್ಟೆಲ್ಲ ಕಾನ್ಫಿಡೆಂಟ್ ಆಗಿ ಇರಬಹುದು ಅಂತ ನಾವು ಅವರನ್ನ ನೋಡಿ ಕಲಿಬಹುದು. ಅಂಡ್ ಅಫ್ಕೋರ್ಸ್ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರನ್ನ ಕ್ಲಾಸ್ ತಗೊಳ್ಳೋದಕ್ಕೂ ಮೊದಲು ಧ್ರುವಂತ್ ಅವರಿಂದ ಕಿಚ್ಚ ಸುದೀಪ್ ಅವರು ಮಾತನ್ನ ಆರಂಭಿಸ್ತಾರೆ. ಧ್ರುವಂತ್ ಅವರು ಕೇವಲ ಸ್ಪಂದನ ಅವ್ರ ಮೇಲೆ ಮಾತ್ರ ತಮ್ಮ ಸಿಟ್ಟನ್ನ ತೋರ್ಪಡಿಸ್ಕೊಳ್ತಾರೆ. ಅದು ಯಾಕೆ ಅನ್ನುವಂತಹ ವಿಷಯ ಬರುತ್ತೆ, ಅದಕ್ಕೆ ಅವರದೇ ಆದಂತಹ ಕಾರಣಗಳನ್ನ ಧ್ರುವಂತ್ ಕೊಡ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವರು ಸ್ವಲ್ಪ ಬಯಾಸ್ಡ್ ಆಗಿ ರಿಯಾಕ್ಟ್ ಮಾಡಿದ್ರು ಅಂತ ಅನ್ನಿಸ್ತು. Because ಅವರು ಒಂದ್ ರೀತಿ ಅಂದ್ರೆ ಸೇಫ್ ಗೇಮ್ ಆಡ್ತಾ ಇದ್ದಾರೆ ಅಥವಾ ಒಂದು ಎಮೋಷನಲ್ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ ಅಂತ ಸಾಕಷ್ಟು ಜನ ಕೈ ಎತ್ತಿದ್ರು ಲಾಸ್ಟ್ ವೀಕ್. ಬಟ್ ಸ್ಪಂದನ ಅವ್ರ ಮೇಲೇನೆ ಯಾಕೆ ಅವರ ಕಾನ್ಸಂಟ್ರೇಷನ್ ಹೊಕ್ಕಿತು ಅಂತ ಗೊತ್ತಾಗ್ಲಿಲ್ಲ. ಅಂಡ್ ಅಗೇನ್ ಮಾಳು ಅವ್ರನ್ನ ಕೂಡ ಸರಿಯಾಗಿ ಕ್ಲಾಸ್ ತಗೊಂಡ್ರು. Because Malu ಅವರ ಜಂಟಿ ಸ್ಪಂದನ, ಸೊ ಜಂಟಿಗೆ ಆ ರೀತಿ ಸುಮ್ಮನೆ ಎಗರು ಬೀಳ್ತಾ ಇದ್ದಾರೆ ಧ್ರುವಂತ್ ಅಂತ ಹೇಳುವಾಗ ನೀವು ಆ ಟೈಮಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕಿತ್ತು, ಆಗ ನೀವು ಫೈನಲಿಸ್ಟ್ ಆಗಿದ್ದಕ್ಕೂ ಒಂದು ಬೆಲೆ ಇರ್ತಾ ಇತ್ತು ಅಂತ ಮಾಳು ಅವ್ರಿಗೆ ಹೇಳಿದ್ರು. Malu might be a good person, he is very talented and all that, but ಒಂದು ಇಂಡಿವಿಜುವಲ್ ಸ್ಟ್ಯಾಂಡ್ ಅಂತ ತೆಗೆದುಕೊಳ್ತಾ ಇಲ್ವಲ್ಲ, ಬಟ್ ಅವ್ರ ಅಂಥವ್ರನ್ನ ಫೈನಲಿಸ್ಟ್ ಮಾಡಿ ಏನು ಪ್ರಯೋಜನ ಅನ್ನೋ ರೀತಿಯಲ್ಲಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡ್ರು. ಜೊತೆಗೆ ಸಾಕಷ್ಟು ವಿಷಯಗಳು ಕೂಡ ಅಲ್ಲಿ ಬಂದವು. ಮತ್ತೆ ಗೆಜ್ಜೆ ವಿಷಯ ಬಂದಾಗ ಅಫ್ಕೋರ್ಸ್ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ತಾರೆ ಅಂತ ಗೊತ್ತಿತ್ತು. ಬಟ್ ಇಡೀ ಎರಡು VT play ಮಾಡ್ತಾರೆ ಆ್ಯಕ್ಚುಲಿ ಆ ಗೆಜ್ಜೆ ಶಬ್ದ ಮತ್ತೆ ಆ ನಾಗವಲ್ಲಿಗೆ ಸಂಬಂಧಪಟ್ಟ ಹಾಗೆ. ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರ ರಿಯಾಕ್ಷನ್ ಏನಿತ್ತು ಅಂತಂದ್ರೆ, ಇದೇನೋ ತುಂಬಾ ಫನ್ನಿ ಆಗಿರುವಂತಹ VT cut ಮಾಡಿದ್ದಾರೆ, ಇದು ನೋಡಿ ಮನೆಯವರೆಲ್ಲ ಇಡೀ ಕರ್ನಾಟಕ ಜನತೆ ಎಲ್ಲ ಸಿಕ್ಕಾಪಟ್ಟೆ ಮನರಂಜನೆಯನ್ನೇ ಪಡ್ಕೊಂಡಿದ್ದಾರೆ, ಓ ಎಷ್ಟು ನಾಟಿಯಾಗಿ ಕೆಲವೊಂದಷ್ಟು ವಿಷಯಗಳನ್ನ ಈ ಇಬ್ರು ಲೇಡೀಸ್ ಮಾಡಿದಾರಲ್ವಾ ಅಂತ ಜನ ಎಲ್ಲ ಅಂದ್ಕೊಂಡ್ಬಿಟ್ಟಿರ್ತಾರೆ, ಮನೆಯವರಿಗೆಲ್ಲ ಅದೇ ರೀತಿ ಮನವರಿಕೆ ಆಗುತ್ತೆ ಅಂತ ಆ ಒಂದು ಮೂಡಲ್ಲೇ ಇದ್ರು. ಇನ್ಫ್ಯಾಕ್ಟ್ ಫಸ್ಟ್ ಒಂದು VT play ಮಾಡ್ತಾರೆ, ಅವಾಗ ರಕ್ಷಿತಾ ಅವರೇ ಏನೋ ಮಾಡಿದ್ರೆ ಅನ್ನೋ ಥರ ತೋರಿಸ್ತಾರೆ. ಆಗ ಇವರೆಲ್ಲ ನಗಾಡ್ತಾರೆ. ಅವಾಗ ಜಾನ್ವಿ ಅವ್ರ ರಿಯಾಕ್ಷನ್ ನೋಡಬೇಕಿತ್ತು. ನೋಡಿದ್ರ ಸತ್ಯ ಗೊತ್ತಾಯ್ತಲ್ವ ಇವಾಗ ಯಾರು ಮಾಡಿದ್ದು ಅಂತ ಹಾಗೆಲ್ಲ ಮಾತಾಡಿದ್ರು. ನೆಕ್ಸ್ಟ್ ಎರಡನೇ VT play ಮಾಡಿದ್ಮೇಲೂ ಕೂಡ ಅವರ ಒಂದು ಎನರ್ಜಿ ಲೆವೆಲ್ಸ್ ಎಲ್ಲೂ ಕಡಿಮೆ ಆಗಲಿಲ್ಲ. ನಾವೇನೂ ತಪ್ಪೇ ಮಾಡಿಲ್ಲ, ನಮ್ಮ ಉದ್ದೇಶ ಬರೀ ಫನ್ ಮಾಡೋದಷ್ಟೇ ಆಗಿತ್ತು, ನಮ್ಮ ಉದ್ದೇಶ ಜಸ್ಟ್ ಪ್ರ್ಯಾಂಕ್ ಮಾಡೋದಷ್ಟೇ ಆಗಿತ್ತು ಅಂತ ಜಾನ್ವಿ ಅವರು ಹೇಳ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರು ಜಸ್ಟ್ ರೇಗಿಸೋದಷ್ಟೇ, ನನ್ನ ತಲೆಯಲ್ಲಿ ಇದ್ದಿದ್ದು, ಅದು ಬಿಟ್ಟು ಬೇರೆ ಏನೂ ಇರಲಿಲ್ಲ ಅಂತ ಹೇಳ್ತಾರೆ. ಸರಿಯಾಗಿ ಕ್ಲಾಸ್ ತಗೊಳ್ಳೋದಕ್ಕೆ ಆಮೇಲೆ ಶುರು ಮಾಡ್ತಾರೆ ಕಿಚ್ಚ ಸುದೀಪ್ ಅವರು. ಪರ್ಸನಲ್ ಅಟ್ಯಾಕ್ ಆಗಿಲ್ಲ ಅಂತ ಹೇಳಿದಿರಾ, ಅಟ್ಯಾಕ್ ಆಯಿತು. ಎಷ್ಟರ ಮಟ್ಟಿಗೆ ಅವರನ್ನು ಕೀಳಾಗಿ ಕಾಣಿಸ್ಕೊಂಡಿದ್ದೀರಾ? ನಿಮಗೆ ಆ ಯಮ್ಮ ಅಂತ ಹೇಳಿದಾಗ ಸುದೀಪ್ ಅವರು ಅದೇ ದೊಡ್ಡ ಒಂದು ಅಫೆನ್ಸಿವ್ ವಿಷಯ ಅಂತ ಅನ್ನಿಸ್ತು. ಬಟ್ ಆದರೆ ನೀವು ಈಡಿಯಟ್ ಅಂತ ಕರಿತೀರಾ, ನೀ ಎಲ್ಲಿಂದ ಬಂದಿದ್ಯಾ ಅನ್ನೋದು ನಿನ್ನ ಬ್ಯಾಗ್ ನೋಡಿದ್ರೆ ಗೊತ್ತಾಗುತ್ತೆ, ನಿನ್ನ ಬಟ್ಟೆಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತೀರಾ. ಇದು ಪರ್ಸನಲ್ ಅಟ್ಯಾಕ್ ಅಲ್ವಾ? ಇದನ್ನು ಯಾವುದೇ ರೀತಿ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗಲ್ಲ ಅಂತ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡ್ರು. ಬಟ್ ಸರ್ಪ್ರೈಸಿಂಗ್ಲಿ ಅಶ್ವಿನಿ ಗೌಡ ಅವರು ನಗಾಡ್ತಾನೆ ಇದ್ದಾರೆ, ಇಡೀ ಎಪಿಸೋಡ್ ನಗಾಡ್ತಾನೆ ಇದ್ದಾರೆ. ಅದು ನಗಾಡೋಂಥದ್ದು ಏನಿದೆ ಅಲ್ಲಿ? ಏನೋ ಅವರು ತಪ್ಪು ಮಾಡಿದ್ರು ನಾವು ಸ್ಟ್ರಾಂಗ್ ಆಗಿರಬೇಕು ಅನ್ನೋದನ್ನು ಆ್ಯಕ್ಚುಲಿ ಯಾವ ವಿಷಯದಲ್ಲಿ ಯಾವುದೋ ಒಂದು ಕರೆಕ್ಟ್ ವಿಷಯಕ್ಕೆ ನೀವು ಸ್ಟ್ಯಾಂಡ್ ತೆಗೆದುಕೊಂಡಾಗ ಅದನ್ನು ಇಡೀ ಪ್ರಪಂಚ ವಿರೋಧ ಮಾಡಿದಾಗ ನೀವು ನಿಮ್ಮ ಮುಖದಲ್ಲಿ ಸ್ಮೈಲ್ ಇಟ್ಕೊಳ್ಳೋದ್ರಲ್ಲಿ ಅರ್ಥ ಇರುತ್ತೆ. ಮಾಡಿರೋದೇ ಇಂತಹ ಒಂದು ಅನಾಚಾರದ ಕೆಲಸ, ಅದನ್ನು ತಪ್ಪು ಅಂತ ಕ್ಯಾಕರ್ಸಿ ಉಗಿತಾ ಇದ್ದಾರೆ. ಇನ್ಫ್ಯಾಕ್ಟ್ ಕರ್ನಾಟಕದ ಜನತೆ ಇದನ್ನೆಲ್ಲ ನೋಡ್ತಾ ಇರೋರು ಏನು ಅಂದ್ಕೊಂಡಿರ್ಬೇಕು ಅಂತ ಕಿಚ್ಚ ಸುದೀಪ್ ಅವರು ಸುಳಿವನ್ನ ಕೂಡ ಕೊಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಹೊರಗಡೆ ಯಾವ ರೀತಿ ಇದೇ ಪಿಕ್ಚರು ಅಂತ. But still she is laughing. And Janhvi ಅವರಿಗೆ ಅದೇನಾಗಿದೆ ಗೊತ್ತಿಲ್ಲ, ಅವರು ಕೂಡ ನಗಾಡ್ತಾ ಇದ್ದಾರೆ, ನಗಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ನಾವು ಫನ್ ಮಾಡಿದ್ವಿ ಫನ್ ಮಾಡಿದ್ವಿ ಏನಂದರೆ ಅವ್ರಿಗೆ ಆ್ಯಕ್ಚುಲಿ ಇನ್ನೂ ತಲೆಯಲ್ಲಿದೆ. ಆ್ಯಂಡ್ ಅಫ್ಕೋರ್ಸ್ ತಪ್ಪು ಅಥವಾ ಪ್ರ್ಯಾಂಕ್ ಅನ್ನುವಂಥದ್ದು ಅಥವಾ ಕಾಮಿಡಿ ಅನ್ನುವಂಥದ್ದು ಅಥವಾ ಜೋಕ್ ಅನ್ನುವಂಥದ್ದು ಯಾವಾಗ ಜೋಕ್ ಆಗಿ ಎಂಡ್ ಆಗಬೇಕು, ಯಾವಾಗ ಒಂದು ವಿಷಯ ಜೋಕ್ ಆಗಿರಲ್ಲ ಅನ್ನೋದಕ್ಕೆ ಕಿಚ್ಚ ಸುದೀಪ್ ಅವರು ಅವರ ಚಿಕ್ಕಪ್ಪ ಪೊಲೀಸು, ನಾನು ಚಿಕ್ಕಪ್ಪನ ಅಣ್ಣನ ಮಗ ಅನ್ನೋ ರೀತಿಯಲ್ಲಿ ಒಂದು ಎಕ್ಸಾಂಪಲ್ ಎಲ್ಲ ಕೊಟ್ಟರು. That was a solid example. ನಿಮಗೆ ಜೋಕ್ ಅನ್ನಿಸ್ಕೊಳ್ಳುವಂತಹ ವಿಷಯನ ಅಥವಾ ಪ್ರ್ಯಾಂಕ್ ಅನ್ನೋ ವಿಷಯನ ಎಲ್ಲಿ ಎಂಡ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಅದು ಪ್ರ್ಯಾಂಕ್ ಆಗಿ ಎಂಡ್ ಆಗಲಿಲ್ಲ, ಸೀರಿಯಸ್ ಆಗ್ತಾ ಇದೆ ಅಂತ ಅನ್ನುವಾಗ ಅದು ಜೋಕ್ ಹೇಗಾಗುತ್ತೆ ಅಂತ ಬಿಡಿಸಿ ಹೇಳಿದಾಗಲೂ ಕೂಡ ಅವರಲ್ಲಿರುವಂತಹ ಒಂದು ಕಾನ್ಫಿಡೆನ್ಸ್ ಮಾತ್ರ ಕುಗ್ತಾ ಇಲ್ಲ ಮುಖದಲ್ಲಿ. ಬಟ್ ಸರಿಯಾಗಿ ಕ್ಲಾಸ್ ಅಂತೂ ತೆಗೆದುಕೊಂಡ್ರು. But icing on the cake ಏನು ಗೊತ್ತಾ? ಏನು ರಕ್ಷಿತಾ ಪರವಾಗಿ ಗಿಲ್ಲಿ ಅವರು ಸ್ಟ್ಯಾಂಡ್ ತಗೊಂಡ್ರಲ್ಲ ಆ ಟೈಮಲ್ಲಿ, ಇವರಿಬ್ಬರು ಸ್ವಲ್ಪ ಈ ಕಿತಾಪತಿ ಹೆಂಗಸರು ಅಂತ ಅಂದ್ಕೊಂಡು ಆ್ಯಕ್ಚುಲಿ ಏನೇನೆಲ್ಲ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ಜಡ್ಜ್ ಮಾಡಿ ಆ ವಿಷಯನ ಅನಲೈಸ್ ಮಾಡಿ ಸ್ಟ್ಯಾಂಡ್ ತಗೊಂಡ್ರಲ್ಲ rakshitha shetty ಅವರು. rakshitha shetty ಅವ್ರ ಪರವಾಗಿ ಗಿಲ್ಲಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ತಲ್ಲ, ಆ ಕಿಚ್ಚನ ಚಪ್ಪಾಳೆಯ ಒಂದು ಫೋಟೋನ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರಿಂದ ತರಿಸ್ಕೊಂಡ್ರಲ್ಲ ಸ್ಟೋರ್ ರೂಮಿಂದ, that was icing on the cake in the entire episode ನಿನ್ನೆದು. So ಅದು ಸಖತ್ತಾಗಿತ್ತು. ಅಷ್ಟು ಮಾಡಿದ್ಮೇಲೂ ಅಲ್ಲಿ ಒಳಗಡೆ ಅವ್ರ ಫೋಟೋ ತಗೊಳ್ಳಿಕ್ಕೆ ಹೋಗುವಾಗ ಜಾನ್ವಿ ಅವರು ನಗಾಡ್ತಾ ಇದ್ದಾರೆ. ಅವರಿಗೆ ಅಳೋದಕ್ಕೆ ಬಂತಂತೆ, ಬಟ್ ಅದನ್ನು ನೋಡಿದಾಗ ನಗಾಡ್ಬಿಟ್ರಂತೆ ಅವರು. ಸೊ ಅದನ್ನು ಕೂಡ ಅವರು ಟ್ಯಾಲಿ ಮಾಡಿ ರಕ್ಷಿತಾ ಅವ್ರ ರಿಯಾಕ್ಷನ್ನ ಆ್ಯಕ್ಚುಲಿ ಅವರು ಸರಿಯಾಗಿ ಹೇಳಿದ್ರು ಕಿಚ್ಚ ಸುದೀಪ್ ಅವರು. ಬಹುಶಃ ಅವ್ರು ರಿಯಾಕ್ಟ್ ಮಾಡಿರೋದು ಬೇರೆ ಥರ ಇರ್ಬೋದು, ನೀವು ಅಂದ್ಕೊಂಡಿದ್ದು ಬೇರೆ ಇರ್ಬೋದು, ಪರ್ಸ್ಪೆಕ್ಟಿವ್ ಮ್ಯಾಟರ್ಸ್ ಅಂತ ಹೇಳಿದ್ರು. ಬಟ್ ಓವರ್ ಆಲ್ ಆಗಿ ಮೋಸ್ಟ್ ಸ್ಯಾಟಿಸ್ಫೈಯಿಂಗ್ ಎಪಿಸೋಡ್. ಸರಿಯಾಗಿ ಮುಖಕ್ಕೆ ಹೊಡೆದಂಗೆ ಇಬ್ಬರಿಗೂ ಅವ್ರು ಹೇಳಿದ್ದಾರೆ. ಜಾನ್ವಿ ವೇಕಪ್ ಅಂತ ಹೇಳಿದ್ರು, Ashwini Gowda you have to correct few things ಅಂತ ಹೇಳಿದ್ರು. ಬಟ್ ಎಲ್ಲೋ ಒಂದು ಕಡೆ ಅವರೇನೋ ತಪ್ಪೇ ಮಾಡಿಲ್ವೇನೋ ಅನ್ನೋ ಥರ ಇದ್ದಿದ್ದಂತೂ ಹೌದು. ಅದನ್ನು ಮಂಜು ಭಾಷಿಣಿಯವರು ಗಮನಿಸಿದ್ರು. ಅವರು ಕೂಡ ಹೇಳ್ತಾರೆ ಅವರ ಮುಖದಲ್ಲಿ ಯಾವುದೇ ರೀತಿಯ ಪಶ್ಚಾತ್ತಾಪ ಭಾವನೆ ಕಾಣ್ತಾ ಇಲ್ಲ, ಕೇವಲ ನೀವು ಹೇಳಿದ್ದಕ್ಕಷ್ಟೇ ಅವರು ಸಾರಿ ಕೇಳಿದ್ರು. ಸಾರಿ ಕೇಳಿದ್ದು ಅಶ್ವಿನಿ ಗೌಡ ಅವರು ಮಾತ್ರ. ಇನ್ಫ್ಯಾಕ್ಟ್ ಜಾನ್ವಿ ಅವರು ಕೇಳಲಿಲ್ಲ. ಅಶ್ವಿನಿ ಗೌಡ ಅವರು ನೀವು ಹೇಳಿದ್ರಿ ಅನ್ನೋ ಕಾರಣಕ್ಕೆ ಇಲ್ಲಿ ಎಲ್ಲೋ ಕೆಲಸ ಕೆಡ್ತಾ ಇದೆ ಅಂತ ಹೆದರ್ಕೊಂಡು ಕೇಳ್ದಂಗಿತ್ತೆ ಹೊರತು ಅವರ ಮನಸ್ಸಿನಲ್ಲಿ ಪಶ್ಚಾತ್ತಾಪದ ಭಾವನೆ ಇರಲಿಲ್ಲ. ಆಗ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಎಲ್ಲ ರೀತಿಯ ಭಾವನೆಗಳನ್ನು ನೀವು ತೋರ್ಪಡಿಸ್ಕೊಳ್ತೀರಾ, ಬಟ್ ಪಶ್ಚಾತ್ತಾಪದ ಭಾವನೆ ಯಾಕೆ ಬರ್ತಾ ಇಲ್ಲ ಆಚೆಗೆ ಅಂತ ಹೇಳುವಾಗ ನಾನು ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀನಿ ಅಂದರು. That was completely like double standards ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು. ಜಾನ್ವಿ ಅವರಿಗೆ ಅಟ್ಲೀಸ್ಟ್ ಈಗಲಾದರೂ ವೇಕಪ್ ಅಂತ ಹೇಳಿರೋದು ಅಶ್ವಿನಿ ಗೌಡ ಅವರಿಂದ ನೀವು ಸ್ವಲ್ಪ ದೂರ ಹೋಗಿ ಅಂತ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಆಚೆ ಬಂದರೆ ಒಳ್ಳೆಯದು, ಇಲ್ಲ ಅಂದರೆ ಕಷ್ಟ ಇದೆ ಅವರ ಆಟ. ನೆಕ್ಸ್ಟ್ ವೀಕೆ ಆಚೆ ಬರ್ಬೋದು. ಅವ್ರೇನೀಗ ಮಾಸ್ ಎಲಿಮಿನೇಷನ್ ಸೇಫ್ ಆಗಿರೋದು ಹೆಂಗೆ ಅಂತ ಅದನ್ನು ಕೂಡ ಸರಿಯಾಗಿ ಕ್ಲಾಸ್ ತಗೊಂಡ್ರು. ಇನ್ಫ್ಯಾಕ್ಟ್ ಮಾಳು ಮತ್ತು ರಾಶಿಕಾ ಮಾಡಿದಂತಹ ಒಂದು ಎಡವಟ್ಟಿನಿಂದ ಮಂಜು ಭಾಷಿಣಿ ಅವರು ಔಟ್ ಆಗಿದ್ದಾರೆ, ಅಶ್ವಿನಿ SN ಅವರು ಔಟ್ ಆಗಿದ್ದಾರೆ. ಅಶ್ವಿನಿ SN ಅವರು ಏನೇ ಮಾಡದೇ ಇರ್ಬೋದು ಅಥವಾ ಅವರ ಪರ್ಸನಾಲಿಟಿ, ಅವರ ವ್ಯಕ್ತಿತ್ವ ಯಾವ ರೀತಿ ಇದೆ ಅನ್ನೋದು ನಮಗಿನ್ನೂ ಪರಿಚಯ ಆಗಿಲ್ಲದೆ ಇರ್ಬೋದು. But Manju Bhashini was not deserving to come out of the Bigg Boss house. Eliminate ಆಗೋದಕ್ಕೆ ಅವರು ಡಿಸರ್ವಿಂಗ್ ಇರಲಿಲ್ಲ in fact, but still eliminate ಆಗಿದ್ದಾರೆ. ರಾಶಿಕಾ ಅವ್ರನ್ನ ನೋಡಿ ಕೂಡ ತಪ್ಪು ಮಾಡಿದ್ರೆ ಎಷ್ಟರ ಮಟ್ಟಿಗೆ ಕನ್ಫ್ಯೂಸ್ಡ್ ಆಗಿ ಒಂದು ರೀತಿ ಕಾನ್ಫಿಡೆನ್ಸ್ ಆಗಿ ಕಾನ್ಫಿಡೆಂಟಾಗಿ ಕುತ್ಕೊಳ್ಬೋದು ಅಂತ ಅವರನ್ನು ನೋಡಿ ಕೂಡ ಕಲ್ತ್ಕೊಳ್ಬೋದು. ರಾಶಿಕಾ ಅವ್ರು ಆ್ಯಕ್ಚುಲಿ ಫಸ್ಟ್ 2 ವೀಕ್ಸು ಏನೂ ಇರಲಿಲ್ಲ, ಅವ್ರದ್ದು ವಾಯ್ಸ್ ಹೆಂಗಿದೆ ಅಂತಲೇ ಗೊತ್ತಿರಲಿಲ್ಲ ಫಸ್ಟ್ ವೀಕಲ್ಲಿ ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದರೆ. ಬಟ್ ಆದರೆ ಮೂರನೇ ವಾರದಲ್ಲಿ ಈಗ ನಾನು ಕರೆಕ್ಟಾಗಿ ಟಾಸ್ಕು ಆಡಲಿಲ್ಲ ಅಂದರೆ ಕೆಲಸ ಕೆಟ್ಟೋಗುತ್ತೆ ಅಂತ ಅಂದ್ಕೊಂಡು ಕೇವಲ ಟಾಸ್ಕ್ ಆಡಿ ಅವರು ವಿನ್ ಆಗಿ ಈಗ ಫೈನಲಿಸ್ಟ್ ಆಗಿ ಕೂತ್ಕೊಂಡಿದ್ದಾರೆ ಅಷ್ಟೇ ಬಿಟ್ಟರೆ ಅವ್ರದ್ದೇ ಆದಂತಹ ಒಂದು ಸ್ಟ್ರಾಂಗ್ ಪರ್ಸ್ನಾಲಿಟಿ ಅಂತೂ ಇಲ್ಲವೇ ಇಲ್ಲ. ಸದ್ಯಕ್ಕೆ ನಾನು ಸೇವ್ ಆಗೋದ್ನಲ್ಲ ಅಂತ ಅಂದ್ಕೊಂಡು ಇನ್ನೊಬ್ಬರು ಹೆಸರನ್ನು ಗಟ್ಟಿಯಾಗಿ ಕೂಡ ಆ ಫೈನಲ್ ಎಲಿಮಿನೇಷನ್ ಅಥವಾ ಫೈನಲ್ ಅಂದರೆ ಮಾಸ್ ಎಲಿಮಿನೇಷನ್ ಸೇವ್ ಮಾಡೋದಕ್ಕೆ ಅವ್ರು ಸ್ಟ್ರಾಂಗ್ ಆಗಿ ಕೂಡ ತಗೊಳ್ಳಿಲ್ಲ. ಅಶ್ವಿನಿ ಮಂಜು ಭಾಷಿಣಿ ಅಂತ ಇಲ್ಲಿ ಹೇಳಿದ್ರು, ನಾನು ಅವ್ರ ಹೆಸರು ತಗೊಂಡೆ ಅಂತ. ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕಾಗಿತ್ತಲ್ಲ. ಮಾಳು ಧನುಷ್ ಅಂದರು ಸುಮ್ಮನೆ ಅವ್ರು ಹೇಳ್ಬಿಟ್ಟಿದ್ರಂತೆ ಸುದಿ ಅವರು, ಅದಕ್ಕೆ ಇವರು ನಿಂತ್ಕೊಂಡ್ಬಿಟ್ರಂತೆ ಸುಮ್ಮನೆ, ಹಾಗೆಲ್ಲ ಹೇಳ್ಕೊಂಡ್ರು. ಸೊ ಒಟ್ಟಿನಲ್ಲಿ ಸರಿಯಾಗಿ ಎಲ್ರಿಗೂ ಕ್ಲಾಸ್ ಅಂತೂ ತೆಗೆದುಕೊಂಡಿದ್ದಾರೆ. ಜೊತೆಗೆ ತುಂಬ ಎಮೋಷನಲ್ ಮೂಮೆಂಟ್ ಅಂತ ಅನಿಸಿದ್ದು ರಕ್ಷಿತಾ ಅವರು thank you ಅಷ್ಟೇ ಹೇಳಿದಾಗ ಕಿಚ್ಚ ಸುದೀಪ್ ಅವರಿಗೆ. ಜೊತೆಗೆ ಯಾಕೆ ಅಂತ ಕೇಳಿದಾಗ ಅರ್ಥ ಮಾಡ್ಕೊಂಡಿದ್ದಕ್ಕೆ ಅಂತ ಹೇಳಿದಾಗ ಕಿಚ್ಚ ಸುದೀಪ್ ಹೇಳ್ತಾರೆ ನಾವಿರೋದೇ ಅದಕ್ಕಲ್ವೇ ಅಂತ. ಅದು ಮಾತ್ರ ತುಂಬಾ ಎಮೋಷನಲ್ ಮೂಮೆಂಟ್ ಆಗಿತ್ತು ನಿನ್ನೆ ಎಪಿಸೋಡಲ್ಲಿ. ಜೊತೆಗೆ ಗಿಲ್ಲಿಗೆ ಚಪ್ಪಾಳೆ ಕೊಟ್ಟಿದ್ದು, ಜೊತೆಗೆ ಹೇಳ್ತಾರೆ ಕಿಚ್ಚ ಸುದೀಪ್ ಅವರು ಯಾವ ಟೈಮಲ್ಲಿ ಯಾರಿಗೋಸ್ಕರ ಎಲ್ಲಿ ನೀವು ಸ್ಟ್ಯಾಂಡ್ ತಗೊಳ್ತೀರೋ ಅದಕ್ಕೆ ನಾನು ಚಪ್ಪಾಳೆ ತಟ್ತಿದ್ದೀನಿ ಅಂತ ಅಂದ್ಕೊಂಡ್ರೆ ಇಡೀ ಕರ್ನಾಟಕ ಕೂಡ ನಿಮಗೆ ಚಪ್ಪಾಳೆ ತಟ್ಟುತ್ತೆ ಅನ್ನುವಂತಹ ವಿಷಯವನ್ನು ಸೂಕ್ಷ್ಮವಾಗಿ ಹೇಳಿದ್ರು. ಇನ್ಫ್ಯಾಕ್ಟ್ ಅಶ್ವಿನಿ ಅವರು ಆ ಟೈಮಲ್ಲಿ ಸ್ಟ್ಯಾಂಡ್ ತಗೋಬೋದಾಗಿತ್ತು, because ಜಗಳ ಆಗ್ತಾ ಇರುವಾಗ ಅವರು ಇದ್ರು ಅಲ್ಲಿ. rakshitha shetty ಮತ್ತು ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರು ಜಗಳ ಆಡುವಾಗ ತಗೊಂಡಿಲ್ಲ. ತಗೊಂಡಿರಿದ್ರೆ ಮೋಸ್ಟ್ಲಿ ಅವ್ರ ಗ್ರಾಫ್ ಏರ್ತಾ ಇತ್ತು, ಬಹುಶಃ ಅವರು ಕೂಡ ಎಲಿಮಿನೇಟ್ ಆಗಿ ಆಚೆ ಬರ್ತಾ ಇರಲಿಲ್ವೇನೋ, ಬಟ್ ಗೊತ್ತಿಲ್ಲ. ನಿನ್ನೆ ಎಪಿಸೋಡ್ನ ಒಂದು ಹೈಲೈಟ್ಸ್ ಇಷ್ಟ ಆಗಿತ್ತು ಸ್ನೇಹಿತರೆ. ಆ್ಯಂಡ್ ಅಫ್ಕೋರ್ಸ್ ಸುಧಿ ಅವರು ಆ್ಯಕ್ಚುಲಿ ಆ ಒಂದು ಫೈನಲಿಸ್ಟ್ ಟಾಸ್ಕಲ್ಲಿ ಫಸ್ಟ್ ಫಿನಾಲೆ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. That was very good in fact, because ಎಲ್ಲೋ ಒಂದು ಕಡೆ ಅಶ್ವಿನಿ ಗೌಡ ಅವರು ಅಥವಾ not so deserving Rashik ಅವರು, ಮಾಳು ಅವರು ಒಳ್ಳೆಯವರು ಇರ್ಬೋದು, ಏನೇ ಇರ್ಬೋದು, ಬಟ್ ಅವರ ವ್ಯಕ್ತಿತ್ವ ಇನ್ನೂ ಸ್ಟ್ರಾಂಗ್ ಆಗಿ ಅವ್ರು ಇನ್ನೂ ಪರಿಚಯ ಮಾಡ್ಕೊಂಡಿಲ್ಲ. ಬಟ್ ಸುದಿ ಅವರು ಎಲ್ಲೋ ಒಂದು ಕಡೆ ಅವ್ರ 4 ಜನದಲ್ಲಿ ವಿನ್ ಆಗಿರೋದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಅನ್ನಿಸ್ತು. ನಿನ್ನೆ ಎಪಿಸೋಡ್ನಲ್ಲಿ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡಿದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತು? ಬಟ್ ಸ್ಟಿಲ್ ನಾಚಿಕೆ ಬಿಟ್ಟು ಸ್ಟಿಲ್ ನಗ್ತಾ ಇದ್ರಲ್ಲ ಆ ಇಬ್ಬರು ಲೇಡೀಸ್, ಅವ್ರ ಬಗ್ಗೆ ಏನು ಅನ್ನಿಸ್ತು? ಜೊತೆಗೆ ಎಲ್ಲವನ್ನ ಹೊರತುಪಡಿಸಿ ಗಿಲ್ಲಿ ಅವರು ತಮ್ಮದೇ ಆದಂತಹ ಒಂದು ಸ್ಟ್ಯಾಂಡ್ ತಗೊಂಡ್ರು. ಜೊತೆಗೆ ಅಲ್ಲಿ ಏನು ಆ ಒಂದು ಚಪ್ಪಾಳೆ ತಗೊಂಡ್ಮೇಲೆ ಫೋಟೋ ತಗೊಂಡು ಹೋಗಿ ಇಡ್ತಾರಲ್ಲ, ಅವಾಗ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ ಅಶ್ವಿನಿ ಗೌಡ ಅವ್ರಿಗೆ ಮತ್ತು ಜಾನ್ವಿ ಅವ್ರಿಗೆ, ಅಲ್ಲಿ ಫೋಟೋ ಕರ್ನಾಟಕ ಮ್ಯಾಪ್ ಕೆಳಗಡೆ ಇದೆ, ಏನು ಅನ್ಸುತ್ತೆ ಅಂತ. ಸೊ ನಾವು ತಗೊಳಕ್ಕೆ ಟ್ರೈ ಮಾಡ್ತೀವಿ ಅಂತ ಅನಿಸ್ತು ಅಂತ ಹೇಳಿದ್ರು ಅಶ್ವಿನಿ ಗೌಡ ಅವರು. ಬಟ್ ಅದು ಚಾನ್ಸ್ ಇಲ್ಲ ಅನ್ಸುತ್ತೆ, because Kichcha Sudeep ಅವರ ರಿಯಾಕ್ಷನ್ನೇ ಹೇಳ್ತಾ ಇತ್ತು. ಬಟ್ ಮುಖಕ್ಕೆ ಹೊಡೆದಂಗಂತೂ ಡೆಫಿನೆಟ್ಲಿ ಆಗಿರುತ್ತೆ. ಯಾಕೆಂದರೆ ಅಶ್ವಿನಿ ಗೌಡ ಅವರು ಕನ್ನಡ ಬಾವುಟ, ಕನ್ನಡ ಭಾಷೆ ಜೊತೆಗೆ ಸಾಕಷ್ಟು ನಾನು ಕೃಷಿ ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಅವರು ಬಿಂಬಿಸ್ಕೊಂಡಿದ್ದಾರೆ. ಕರ್ನಾಟಕ ಜನತೆ ಇವತ್ತು ಮೆಚ್ಕೊಂಡಿರೋದು ಗಿಲ್ಲಿ ಅವ್ರನ್ನ, ನಿಮ್ಮನ್ನಲ್ಲ ನನ್ನನ್ನಲ್ಲ ಅನ್ನುವಂತಹ ವಿಷಯ ಅವರಿಗೆ ಮನವರಿಕೆ ಆಗಿರಲೇಬೇಕು. ಆಗಿರುತ್ತಾ ಅಂತ ನಿಮ್ಗೆ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.